ಇವತ್ತಿನ ದಿನ 2024 ಚುನಾವಣೆಯ ಪ್ರಚಾರಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಸುಮಾರು ದಿವಸಗಳ ಪ್ರಚಾರ ಈಗಾಗಲೇ ಪ್ರಾರಂಭ ಆಗಿದೆ. ಇದು ಮೊನ್ನೆನೇ ಆಗಬೇಕಾಗಿತ್ತು ಕಾರ್ಯಕ್ರಮ. ಬಸನಗೌಡರು ಇಲ್ಲ, ಒಂದೆರಡು ದಿವಸ ನಾನು ಬೇರೆ ಕಡೆ ಹೋಗಿ ಬರ್ತೀನಿ, ಆಮೇಲೆ ಮಾಡೋಣ ಅಂತ ಹೇಳಿ ಹೇಳಿದ ಮೇಲೆ ಪುನಃ ಕ್ಯಾನ್ಸಲ್ ಮಾಡಿ ಇವತ್ತು ನಾವು ಸೇರಿದ್ದೇವೆ. ಎಲ್ಲ ವಿದ್ಯಾವಂತ ಜನ ನೀವು, ನಾವೇನು ಹೆಚ್ಚಿಗೆ ಹೇಳುವುದರಲ್ಲಿ ಏನು ಪ್ರಯೋಜನ ಇಲ್ಲ. ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಿಮ್ಗೆ ಗೊತ್ತದ. ಸುಮಾರು 10 ವರ್ಷಗಳಲ್ಲಿ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಈ ದೇಶಕ್ಕೆ ಪ್ರಗತಿಯನ್ನು ಕೂಡ ತಾವು ಪತ್ರಿಕೆಗಳಲ್ಲಿ ಓದಿದಿರಿ. ಸುಮಾರು 65 ವರ್ಷ ಈ ದೇಶವನ್ನು ಆಳಿದ ಜನ ಈ ದೇಶಕ್ಕೆ ಏನೂ ತಮ್ಮ ಸ್ವಂತದಾಗಿರ್ತಕ್ಕಂಥ ಕೊಡುಗೆಯನ್ನ ಆ ಪಕ್ಷ ಕೊಡಲಿಲ್ಲ. ಅವ್ರು ಏನ್ ಮಾಡಿದ್ರು ಅಂದ್ರೆ ತಾವು ತಮ್ಮ ಹಿಂಬಾಲಿಕರ ಮನೆ ತುಂಬುವ ಕೆಲಸಗಳನ್ನೇ ಮಾಡಿದ್ರ ವಿನಃ ದೇಶದ ಕಡೆ ಒಂಚೂರು ಕೂಡ ಲಕ್ಷ್ಯ ಇಡ್ಲಿಲ್ಲ ಅಂತಕ್ಕಂಥದ್ದು ಬಹಳ ವಿಷಾದದಿಂದ ಈ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ನೋಡ್ರಿ, ವಾಜಪೇಯಿ ಅವ್ರ ಕಾಲದಿಂದನೂ ಕೂಡ ನಾನು ಲೋಕಸಭಾ ಸದಸ್ಯನಾಗಿ ಚಿಕ್ಕೋಡಿಯಿಂದ ಆರಿಸಿ ಬರ್ತಿದ್ದೆ. 3 ಸಲ ಚಿಕ್ಕೋಡಿನಲ್ಲಿ ನಾನು 3 ಸಲ ಬೇರೆ ಬೇರೆ ಪಕ್ಷದಿಂದ ಕೂಡ ಜನ ಅಲ್ಲಿ ಓಟ್ ಹಾಕಿದ್ರು. ನಾನು ಹೋಗೋಕ್ಕಿಂತ ಮುಂಚೆ ನಾ ಮಂತ್ರಿ ಆಗಿದ್ದೆ ಇಲ್ಲಿ. ಅವಾಗ ಬಹಳ ಜನ ಈ ಬೇಸಿಗೆ ಕಾಲದಲ್ಲಿ ಬಸನಗೌಡರಿಗೆ ಗೊತ್ತದ, ಅದು ನೀರಿನ ವ್ಯವಸ್ಥೆ ಇರಲಿಲ್ಲ, ಕುಡಿಯೋ ನೀರಿನ. ಹಿಂದೆ BM ಪಾಟೀಲ್ರು ಮೊದಲನೇ ಪೇಜ್ ಮಾಡಿ ಹೋಗಿದ್ರು. ಎರಡನೇ ಪೇಜಿನ ನೀರಾವರಿಗಾಗಿ ಯಾರೂ ಮಂಜೂರಾತಿ ಇಂಟ್ರೆಸ್ಟ್ ತಗೊಂಡಿರ್ಲಿಲ್ಲ. ನಾನು ಮಂತ್ರಿ ಆದಾಗ ಬಹಳ ಜನ ಐಬಿಗೆ ಬಂದು ಆ ಬಾಟ್ಲ್ಗಳಲ್ಲಿ ಕೆಟ್ಟ ನೀರನ್ನ ನನಗೆ ತೋರಿಸಿದಾಗ ನಮಗೂ ಬಹಳ ಮನಸ್ಸಿಗೆ ನೋವಾಗ್ತಿತ್ತು. ಆ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ಮತ್ತು ಬೇರೆದವ್ರಿಗೆಲ್ಲ ನಾನು ವಿನಂತಿ ಮಾಡಿಕೊಂಡು ಸುಮಾರು 110 ಕೋಟಿ ರೂಪಾಯಿ ಎರಡನೇ ಪೇಜಿನ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಮಂಜೂರಾತಿ ಮಾಡಿಕೊಟ್ಟು ಅದನ್ನ ಇಲ್ಲಿ ಓಪನಿಂಗ್ ಸಹಿತ ನಾನು ಮಾಡಲಿಲ್ಲ. ಅಷ್ಟೊತ್ತಿಗೆ ನಾನು ಬಿಟ್ಟು ಚಿಕ್ಕೋಡಿಗೆ ಹೋದ್ಮೇಲೆ ಬಸನಗೌಡರಿಗೆ ಫೋನ್ ಮಾಡಿ ನನಗೆ ಬರೋಕ್ಕಾಗೋದಿಲ್ಲ, ಅದನ್ನ ಒಂದು ಆ ನೀರು ಕುಡಿಯುವ ನೀರಿನ ಯೋಜನೆಯನ್ನ ನೀವು ಉದ್ಘಾಟನೆ ಮಾಡಬೇಕು ಗೌಡ್ರೆ ಅಂತ ಹೇಳಿ ನಾನು ಅವತ್ತು ಕೂಡ ನಾನು ಬಂದ ಹಾಜರಾಗಲಿಲ್ಲ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನನ್ನ ಜೀವನದಲ್ಲಿ ಒಂದು ಮಾತ್ರ ನಾನು ಏನು ಕೆಲಸ ಮಾಡ್ತೀನೋ ನಾನು ಯಾವತ್ತೂ ಕೂಡ ಎಂದೂ ಹೇಳಿಲ್ಲ, ಎಲ್ಲಿ ಒಂದು ಫೋಟೋ ಹಚ್ಕೊಂಡಿಲ್ಲ. ಬಹಳ ಜನ ನಮ್ಮ ಪಕ್ಷದವರು ಬಸನಗೌಡರು ಬಹಳ ಜನ ಅಲ್ರಿ, ಮೋದಿ ಸರ್ಕಾರದಾಗ 10 ವರ್ಷ ಇಷ್ಟು ಕೆಲಸ ಮಾಡಿದ್ದೀಪ್ಪ, ನೀನು ಎಲ್ಲೂ ಹೇಳೋದಿಲ್ಲ ಅಂತ ಹೇಳಿ ತಾವೇ ಒಂದು ಬುಕ್ ಪ್ರಿಂಟ್ ಮಾಡ್ಯಾರ ಪಕ್ಷದವರು. ಯಾಕಂತಂದ್ರೆ ನನ್ನ ಸ್ವಭಾವ ಏನು ಅಂದ್ರೆ ಜನರ ಕಣ್ಣಾಗಿರ್ಬಾರ್ದು, ಜನರು ಹೃದಯದಾಗಿರ್ಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಅವು ಯಾವ ಪ್ರಚಾರ ಕಾರಣಕ್ಕೂ ನಾನು ಹೋಗ್ಲಿಲ್ಲ. ಎಷ್ಟು ಸಾಧ್ಯದ ಅಷ್ಟು ಎಲ್ಲಾ ಸಮಾಜಗಳನ್ನ, ಒಂದೇ ಸಮಾಜ ಅಲ್ಲ ನೋಡ್ರಿ, ಒಬ್ಬ ದಲಿತ ಮನುಷ್ಯ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರನ್ನ ಒಟ್ಟಿಗೆ ತಗೊಂಡು ಹೋಗೋದು ಅದೇನು ಸುಲಭದ ಕೆಲಸ ಅಲ್ಲ. ಇದು ಯಾರ ಕೈಲಿಂದೂ ಕೂಡ ನೀಗದಲ್ಲ. ಆದರೂ ನಾನು ಬಹಳ ಪ್ರಯಾಸ ಮಾಡಿ ಅಪ್ಪ ಅಣ್ಣ ಅಂದು, ಕಾಕಾ ಬಾಬಾ ಅಂದು ಎಲ್ಲರನ್ನೂ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮುಂದುವರಿದ ಸಮಾಜಗಳನ್ನ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸ 45 ವರ್ಷಗಳ ಕಾಲ ನಾನು ಮಾಡಿದ್ದೀನಿ. ನಾನು ಹೇಳಿದ್ದೀನಿ, ಬಸನಗೌಡರಿಗೂ ಕೂಡ ಹೇಳಿದ್ದೀನಿ, ಬಹಳ ಜನರಿಗೂ ಕೂಡ ಹೇಳಿದ್ದೀನಿ, ಸಾಕು ಮಾರಾಯ ಇದು ಇನ್ನು ನನ್ನ ಕೈಲಿ ಆಗೋದಿಲ್ಲ, ಯಾರ್ಯಾರೇ ನಿಂತ್ಕೊಳ್ಳಿ, ಈ ಸಾರಿ ನನಗೆ ಇದೊಂದು ಸಲ ಚುನಾವಣೆಗೆ ನಾನು ನಿಲ್ತೀನಿ, ಮುಂದೆ ನಿಲ್ಲಕ್ಕೆ ಹೋಗೋದಿಲ್ಲ ಅಂತಕ್ಕಂಥ ಮಾತು ಕೂಡ ನಾನು ಹೇಳಿದ್ದೀನಿ. ಅದಕ್ಕೆ ಇವತ್ತು ನಾವೆಲ್ಲರೂ ಇಲ್ಲಿ ಸೇರ್ತಕ್ಕಂಥ ವಿಚಾರ 2024ನೇ ಚುನಾವಣೆ ಪ್ರಚಾರಕ್ಕೋಸ್ಕರ ನಾವು ಬಂದಿದ್ದೆವು. ನಮ್ಮ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಮತ ಕೊಡ್ರಿ ಅಂತ ಹೇಳಿ ನಿಮ್ಮೆಲ್ಲರಿಗೆ ಅತ್ಯಂತ ಕಳಕಳಿಯಿಂದ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಯಾಕಂದ್ರೆ ನನಗೆ ಗೊತ್ತದ, ಇಲ್ಲೆಲ್ಲ ಇರ್ತಕ್ಕಂಥವ್ರು ತಾವು ಎಲ್ಲ BJP ಕಡೆ ಹೆಚ್ಚಿನ ಒಲವನ್ನ ಮುಂಜಾನಿಂದ ತೋರಿಸ್ಕೋತ ಬಂದಿದ್ದೀರಿ, ಈ ಸಲನು ಮಾಡ್ತೀರಿ ಅಂತಕ್ಕಂಥದ್ದು ನನಗೆ ಸಂಪೂರ್ಣ ವಿಶ್ವಾಸ ಇದೆ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿ ಉಳಿದಿರ್ತಕ್ಕಂಥ ಕೆಲಸ ಬರೀ Bijapur ಸಿಟಿಗೆ ಅಷ್ಟೇ ಅಲ್ಲ, ಬೇರೆ ಈ ಒಂದು ಕ್ಷೇತ್ರದಲ್ಲಿ ಏನ್ ಕೆಲಸ ಉಳಿದವೋ ಅವೆಲ್ಲ ಕೆಲಸಗಳನ್ನ ಮಾಡತಕ್ಕಂಥ ಪ್ರಯಾಸ ಮಾಡಿದ್ದೀನಿ. ಬರೀ ಮೋದಿಯವರ ಸರ್ಕಾರದಲ್ಲಿ ಅಷ್ಟೇ ಅಲ್ಲ, ಹಿಂದೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಿದ್ದಾಗ ನಾನು ಹೊಡೆದಾಟ ಮಾಡಿ ಇವತ್ತು ಈ ಉಷ್ಣ ಕೂಡ್ಗಿ ಉಷ್ಣ ಸ್ಥಾವರವನ್ನ 42,000 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿಸ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರದಲ್ಲಿ ಕೂಡ ಮಾಡಿದ್ದೀನಿ. ಇಂಡಿನಲ್ಲಿ ಕುಡಿಲಕ್ ನೀರಿರ್ಲಿಲ್ಲ ಜನರಿಗೆ, ಬರೇ ಏನು ಒಂದು 4 ಟ್ರಿಪ್ ಟ್ರ್ಯಾಕ್ಟರ್ಲೇ ನೀರು ಹೊಡಿತಿದ್ರು, 8 ಟ್ರಿಪ್ಪಿನ ಗೌಡ್ರ ಇದು ತಗೋತಿದ್ರು, ಏನು ಬಿಲ್ಲ. ಆದ್ರೆ ಬಾಯಿಲೆ ಹತ್ತಿದ್ದಿಲ್ಲ. ನಾನು ಇದೆಲ್ಲ ಗೊತ್ತಿದ್ರು ಒಂದಿನೂ ಅಲ್ಲಿಲ್ಲ. ಆದ್ರೆ ಮನಮೋಹನ್ ಸಿಂಗ್ ಅವ್ರ ಹತ್ರ ಹೋಗಿ ನೋಡಿ ಮಾರಾಯ, ನಮ್ಮ ಪರಿಸ್ಥಿತಿ ಹಿಂಗದ ಯಜಮಾನ್ರೆ, ಕುಡಿಲಕ್ ನೀರಿಲ್ಲ ಜನರಿಗೆ ಅಂತ ಹೇಳಿದಾಗ ಸುಮಾರು 120 ಕೋಟಿ ರೂಪಾಯಿ ಅವತ್ತಿನ ದಿನ ಮಂಜೂರಿ ಮಾಡಿದ್ಮೇಲೆ ಸುಮಾರು ಇಂಡಿ ತಾಲೂಕಿನ 76 ಹಳ್ಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರ್ತಕ್ಕಂಥ ಕೆಲಸ ನಮ್ಮ ತಾಲೂಕಿನಲ್ಲಿ ಕೂಡ ನಾನು ಮಾಡಿದ್ದೀನಿ. ಮುಂದಿನ ದಿನಮಾನಗಳಲ್ಲೂ ಕೂಡ ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ನನಗೆ ಒಂದು ಮಾತ್ರ ಜೀವನದಲ್ಲಿ ಆಸೆ ಅದು. ಈಗ ನೀವೆಲ್ಲರೂ ಹಿರಿಯರಿದ್ದೀರಿ, ನಿಮಗೂ ಆಸೆ ಇರ್ತವೆ ಏನಾರೇ ಏನಾರೇ, ಬೇರೆ ಏನಿಲ್ಲ. ಮಕ್ಕಳು ಚೆನ್ನಾಗಿರ್ಬೇಕು, ಸಂಸಾರ ಚೆನ್ನಾಗಿ ನಡಿಬೇಕು, ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು ಅನ್ನೋದು ನಿಮ್ಗೆ ಆಸೆ ಇರ್ತದಪ್ಪ. ನನ್ನ ಜೀವನದಲ್ಲಿ ನನಗೂ ಒಂದು ಆಸೆ ಅದ. ಏನಪ್ಪಾ ಅಂದ್ರೆ, ಈಗ 2 ಸಲ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ನೀವು ಕೈ ಎತ್ತಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ರಿ ಪಾರ್ಲಿಮೆಂಟ್ನಲ್ಲಿ. ಮೂರನೇ ನಂದು ಇದು ಕಡೆ ಚುನಾವಣೆ. ಈ ಮೂರನೇ ಸಲ ಚುನಾವಣೆಯಲ್ಲೂ ಕೂಡ ಅವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಕೈ ಎತ್ತಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಕೇಳಿಕೊಂಡು ನಾನು 2 ಮಾತು ಮುಗಿಸ್ತೀನಿ. ನಮಸ್ಕಾರ.